ನೋಡ್ತಾ ಇದೆ ನಿಧಾನಕ್ಕೆ. ನಿಮ್ಗೊಂದು ವಿಷಯ ಗೊತ್ತಾ? ನಂಗೆ ನೋವೇ ಇಲ್ಲ. Prank prank. Hello friends, welcome to my channel. Friends, ಇವತ್ತು ನಾವು ಟ್ರಿಪ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ಒಂದು ರೂಮ್ ಮಾಡ್ಕೊಂಡಿದ್ದೀವಿ ನಾವು. ನೆಕ್ಸ್ಟ್ ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಅಲ್ಲಿ ಈಶಾ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೆ ಇಲ್ಲೇ ಒಂದು ರೂಮ್ ಮಾಡ್ಕೊಂಡಿದ್ದೀವಿ. ಸೊ ಬರೀ ಟ್ರಾವೆಲ್ ಲಾಗು ಆಗೋಯ್ತು. ಸೊ ಅದಕ್ಕೆ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಅಂದ್ಬಿಟ್ಟು Prank ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನನ್ನ ಹಸ್ಬೆಂಡ್ ಮೇಲೆ. So prank on my husband. So ಏನು Prank ಮಾಡ್ತಾಯಿದ್ದೀನಿ ಅಂತಂದರೆ, ಒಂದು ನಿಮಿಷ. ಹಾಂ, ಸಿ ಟ್ಯಾಟೋ ಹಾಕ್ಸ್ಕೊಂಡಿದ್ದೀನಿ. ಇದು ನನ್ನ ಫಸ್ಟ್ ಟ್ಯಾಟೋ. ಸೊ ತೋರಿಸ್ತೀನಿ ಟ್ಯಾಟೋ ಹೇಗಿದೆ ಅಂತ. ಈ ಟ್ಯಾಟೋ ಹಾಕ್ಸ್ಕೊಂಡಿದ್ದೀನಿ. ಇವಾಗ ಟ್ಯಾಟೋ ಉರಿತಾ ಇದೆ, ನೋವು ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಫುಲ್ಲು ಆ್ಯಕ್ಟಿಂಗ್ ಮಾಡಿ ಅಳೋ ಥರ ಎಲ್ಲ ಮಾಡಿಕೊಂಡು Prank ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ನಮ್ಮ ಹಸ್ಬೆಂಡ್ ಹೆಂಗೆ ನಂಬ್ತಾರೋ, ಹೆಂಗೆ ರಿಯಾಕ್ಟ್ ಆಗ್ತಾರೋ ಅನ್ನೋದನ್ನ ನೋಡೋಣ. ಸೊ ಅವ್ರು ಹೊರಗಡೆ ಹೋಗಿದ್ದಾರೆ. ಇವಾಗ ರೂಮ್ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಹೊರಗಡೆ ಹೋಗಿದ್ದಾರೆ. ಅವ್ರು ಬರೋಷ್ಟೊತ್ತಲ್ಲಿ ಪ್ಲ್ಯಾನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ನಂಬ್ತಾರ ಏನು ಎತ್ತ ಅಂತ. ಕ್ಯಾಮ್ರಾ ಇಲ್ಲೇ ಎಲ್ಲಾದರೂ ಬಚ್ಚಿಕ್ತೀನಿ, ಇಲ್ಲಿ ಇದ್ರ ಮಧ್ಯದಲ್ಲಿ ಇಟ್ಬಿಡೋಣ ಅಂದ್ಕೊಂಡಿದ್ದೀನಿ, ಗೊತ್ತಾಗಲ್ಲ.
ಫ್ರೆಂಡ್ಸ್, ಮೊದಲು ಇಲ್ಲಿ ಕ್ಯಾಮ್ರಾ ಇಡೋಣ ಅಂತ ಅಂದ್ಕೊಂಡೆ, ಬಟ್ ಕಾಣಿಸ್ತಾನೆ ಇರಲಿಲ್ಲ ಸರಿಯಾಗಿ. ನಾವು ನಿಂತ್ಕೊಂಡು ಮಾತಾಡಬೇಕಾಗತ್ತೆ. ಸೊ ಯಾವ ಟೈಮಲ್ಲಿ ನಿಂತ್ಕೊಂಡು ಮಾತಾಡ್ತೀವಿ, ಕೂತ್ಕೊಂಡು ಮಾತಾಡ್ತೀವೋ ಗೊತ್ತಾಗಲ್ವಲ್ಲ. ಸೊ ಇಲ್ಲಿ ಕ್ಯಾಮ್ರಾ ಸರಿಗೆ ಫಿಕ್ಸ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನೆಕ್ಸ್ಟು ಇಲ್ಲಿ ಎದುರುಗಡೆನೆ, ಡೋರ್ ಎದುರುಗಡೆನೆ ಕ್ಯಾಮ್ರಾ ಫಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಕಾಣಿಸ್ಬಾರ್ದು, ಗೊತ್ತಾಗಬಾರ್ದು ಅಂತ ಅಂದ್ಬಿಟ್ಟು ಅದು ಇದು ಅಡ್ಡ ಇಡ್ತಾಯಿದ್ದೀನಿ. ನೋಡೋಣ, ನನ್ನ ಹಸ್ಬೆಂಡು ಬಂದಿದ ತಕ್ಷಣ ಏನಾದರೂ ಕ್ಯಾಮ್ರಾ ನೋಡಿಬಿಟ್ರೆ ಮುಗ್ದೋಯ್ತು ಕತೆ. ನೋಡಲ್ಲ ಅನಿಸುತ್ತೆ, ಗೊತ್ತಾಗ್ಬಿಡುತ್ತೆ ನೋಡಿದ್ರೆ ಏನು ಕ್ಯಾಮ್ರಲ್ಲಿ ಇಟ್ಟಿದ್ದೆ ಅಂತ ಕೇಳೇ ಕೇಳ್ತಾರೆ. ಸೊ ಡೋರ್ ಲಾಕ್ ಮಾಡಿದ್ರು. ನಾನು ಕ್ಲೀನಾಗಿ ಕ್ಯಾಮ್ರಾನ ಇವಾಗ ಫಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಡೋರು ಓಪನ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ನೋಡೋಣ ಹೇಗೆ Prank ಆಗುತ್ತೆ ಅಂತ. ಸೊ ವಿಡಿಯೋ ಪೂರ್ತಿ ನೋಡಿ.
ಆಯ್ತಾ?
ಇನ್ನೂ ಇಲ್ಲ,
ತಿಂಡಿ ಯಾಕೆ ತಿಂತಾ ಇಲ್ಲ?
ಎತ್ಕೊಂಡಿರ್ತಾರೆ ಪಾಪ ತೋರಿಸ್ತೀನಿ. ಕೆಳಗಡೆ ಹೋಗಿದ್ದಾರೆ, ಚೆಕ್ಔಟ್ ಮಾಡಿ ಬರ್ತೀನಿ. ಆಯ್ತಾ ತಿಂದಿದ್ದು?
ನೀವು ತಿನ್ರಿ.
ತಿಂತೀನಿ ಬಂದು.
ನಾನು ಅಷ್ಟು ನನಗೆ ನೋವಾಗ್ತಿದ್ದು, ಅದಕ್ಕೆ ಅಷ್ಟೇ ಅಷ್ಟು ತಿಂದೆ.
ಏನು ಮಾಡ್ತಿದೆ?
ಹಾಂ, ಇಲ್ಲಿ ಸ್ವಲ್ಪ ನೋವಾಗ್ತದೆ.
ಏನಾಗ್ತದೆ?
ಏನು ನಿಜವಾಗ್ಲೂ ನೋವ್ತಾ ಇದೆ ನನಗೆ, ನೋವ್ತಾ ಇದೆ.
ಹೇಳಿಲ್ಲ ಹೇಳಿಲ್ಲ ನೋವಾಗುತ್ತೆ ಅಂತ. ಇಲ್ಲ, ರಫಾಗಿ ಹಾಕ್ಬಿಟ್ಟಿತ್ತು ಅಂತಂದ್ರೆ ಮುಗ್ದೋಯ್ತು.
ಹಿಂಗೆ ಅನ್ನಕ್ಕಾಗ್ತಾ ಇಲ್ಲ.
ಎಲ್ಲೂ ಹೊಡೆದಾಡ್ತಾ ಇಲ್ಲ ಬಿಡಮ್ಮ ನಾವು.
ನೋವಾಗ್ತಿದೆ ಪುಟ್ಟ, ಏನ್ ಮಾಡೋದು ಇವಾಗ ಇದಕ್ಕೆ?
2 ದಿನ ಅಷ್ಟೇ, ಹಾಕ್ತೀನಿ ಒಂದೇ.
ಹಾಲು ಕುಡ್ಸು.
ನೋವಾಗ್ತಿದೆ, ಆಗ್ತಾ ಇಲ್ಲ. ಹಾಲು ಕುಡಿಸ್ತಿದ್ದೀನಲ್ಲ, ಇನ್ನೇ ಸರಿ ಹಾಲು ಕುಡಿಸ್ಲಿ. ಇವಾಗ ಬರೋದು ಕಡಿಮೆ. ನೋವಾಗ್ತಾ ಇದೆ, ಏನ್ ಮಾಡೋದು?
ಅವಳು ತಿನ್ಸು, ಅವಳು ತಿನ್ಸು. ಅದಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ.
ಏನ್ ಮಾಡೋದು?
ಒಂದು
ನೋವಾಗ್ತಾ ಇದೆ. ನಗು ಬರ್ತಿದ್ಯಾ ನಿಮ್ಗೆ?
ನಾನು ಹೇಳ್ದೆ ತಾನೆ, ಆಗುತ್ತೆ ಅಂತ ಹೇಳಿ.
ನೋವ್ತಾ ಇದೆ ನಿಧಾನಕ್ಕೆ.
ಕಣ್ಣು ಮುಚ್ಕೊ, ಅಲ್ಲಿ ಕಟ್ಕೊ, ಅಲ್ಲಿ ಕಟ್ಟಿ.
ಹೆಂಗ್ ಕಡಿಯೋದು?
ಆಗತ್ತೆ, ಆಗತ್ತೆ.
ನೋವ್ತಾ ಇದೆ. ಮಮ್ಮು ಎಲ್ಲಿ ಬಂತು? ಮಾವು ಬಾದಾಮ್ ಹಾಲು ಕುಡಿತೀಯಾ?
ಇಡ್ಲಿ ತಿನ್ಸೋದು.
ಇಡ್ಲಿ ತಿಂತೀಯಾ?
ಇಲ್ಲ, ಬಿಚ್ಚಿ ಕೊಡು, ಬಿಚ್ಚಿ. ಹ್ಞೂ ಸರಿ, ಬೋಟ್ ಹಾಕೊಂಡ್ಬಿಡು.
ನೋವ್ತಾ ಇದೆ ಅಂದ್ರೆ ನೀವು ಹೋಗೋದು ಹೇಳಿದ್ದೀರಾ.
ರೆಡಿ ಮಾಡ್ಕೊ, ಹೊರಡೋದು ತಾನೇ, ಇನ್ನ ಲೇಟ್ ಆಗುತ್ತೆ.
ನೋವಾಗೋದಕ್ಕೆ ಏನ್ ಮಾಡೋದು?
ಏನು ಆಪ್ಷನ್ ಇಲ್ಲ ಅದಕ್ಕೆ, ಇಲ್ಲ ಪೇನ್ ಕಿಲ್ಲರ್ ಹಾಕೋದು.
ಇದೆಯಾ ಪೇನ್ ಕಿಲ್ಲರು?
ಹೊರಡೋಣ ದಾರಿ.
ಸರಿ, ಹೋಗೋಣ. ಅವನು ಬಾ ಬುದ್ರ ಬಾ, ಇಡ್ಲಿ ತಿನ್ನೋಣ ಬಾ, ಇಡ್ಲಿ ತಿನ್ನು.
ತಿನ್ಸೋಳು.
ನೀವು ತಗೊಂಡೋಗಿ ಇಡ್ಲಿ ತಿನ್ರಿ.
ಹ್ಞೂ, ಎರಡು ಇದರಲ್ಲಿ ಇದೆಯಾ? ಎರಡು ನಾನೇ ತಿಂತೀನಿ. ಒಂದಿಲ್ಲ,
ಎರಡು ಏನು, ಒಂದು ತಿಂದಿದ್ದೀನಲ್ಲ ನಾನು.
ಇದರಲ್ಲಿ ಎರಡಿದೆ.
ಏನಕ್ಕೆ ಅಷ್ಟೊಂದು?
ಎರಡು ಎರಡು ಇಡ್ಲಿ ಕಟ್ಸ್ಕೊಂಬಂದಿದ್ದೆ ನಾನು.
ಒಂದ್ರಲ್ಲೇ ಎರಡಿತ್ತು.
ಹ್ಞೂ, ಇದರಲ್ಲಿ ಎರಡಿದೆ.
ತಿನ್ರಿ. ಅಯ್ಯಪ್ಪ. ಸರಿ, ಇಡ್ಲಿ ತಿನ್ನೋಣ ಬಾ, ಇಡ್ಲಿ ತಿನ್ನು.
ಅವಳಿಗೆ ಪಾಪ ತೋರಿಸ್ಕೊಂಡು ಬೋಟ್ ಹಾಕೊಂಡ್ಬಿಡು. ಓಡಾಡ್ತಾರೆ.
ಇಡ್ಲಿ ತಿಂತೀಯಾ? ಇಡ್ಲಿ ಬೇಡ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ನನ್ನ ಹಸ್ಬೆಂಡ್ ಮೇಲೆ Prank ಮಾಡಿದೆ ಅಂತ. ಸೊ ಪಾಪ ನಂಬಿಟ್ರು. ಸೊ ಇದು ವ್ಯಾಸ್ಲಿನ್ ಎಲ್ಲ ಹಚ್ಚಿದ್ರು ನನ್ನ ಟ್ಯಾಟೋಗೆ, ಇಲ್ಲಿಗೆ ಕೈಗೆ ಪಾಪ ಎಲ್ಲ ಹಚ್ಚಿ, ನೋವು ಇನ್ನು ಹಂಗೆ ಇರುತ್ತೆ, ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ಹಾಕೊಂಡ್ರೆ ಸರಿ ಹೋಗುತ್ತೆ ಅಂತೆಲ್ಲ ಹೇಳಿದ್ರು. ಸೊ ನಾನು ಇನ್ನೂ ಒಂದು ಸ್ವಲ್ಪ ಆಟ ಆಡ್ಸೋಣ ಅಂದ್ಕೊಂಡೆ, ಅವರು ಅರ್ಜೆಂಟಲ್ಲಿದ್ದರು, ರೂಮು ಚೆಕ್ಔಟ್ ಮಾಡಬೇಕು. ಸೊ ಅರ್ಜೆಂಟಲ್ಲಿದ್ದರು, ಇಲ್ಲಾಂದರೆ ಇನ್ನೂ ಒಂದು ಸ್ವಲ್ಪ ಆಟ ಆಡಿಸ್ಬೋದಿತ್ತು. ಇನ್ನೂ ಅವ್ರಿಗೆ ಹೇಳಿಲ್ಲ, ಕೈ ಏನು ನೋವಿಲ್ಲ ನನಗೆ, ನೋವಿದೆ ಅಂತ Prank ಮಾಡಿದೆ ಅಂತ ಹೇಳಿಲ್ಲ ಇನ್ನೂ. ಸೊ ಅವರು ಅದಕ್ಕೆ ಅದನ್ನ ಹೇಳ್ಬೇಕು, ಅವಾಗೇನು ರಿಯಾಕ್ಟ್ ಮಾಡ್ತಾರೋ ನೋಡಬೇಕು. ಅಲ್ಲೇ ಇರು, ಬರ್ತೀನಿ. ನನ್ನ ಮಗಳಿಗೆ ಇವಾಗ ಹಾಲು ಕುಡಿಸಿ ಮೊಬೈಲಲ್ಲಿ ಶಾರ್ಟ್ಸ್ ನೋಡ್ತಾ ಇರ್ತಾಳೆ. ಸೊ ಅದನ್ನು ಹಾಕ್ಕೊಟ್ರು ಅದು ನೋಡ್ತಾ ಇಲ್ಲ, ಲಾಲಿಪಾಪ್ ಕೊಟ್ಟಿದ್ದೀನಿ, ತಿಂತಾ ಇದ್ದಾಳೆ. ಸೊ ಇವಾಗ ಚೆಕ್ಔಟ್ ಆಗ್ತಾ ಇದ್ದೀವಿ. ಸೊ ವಿಡಿಯೋ ಹೇಗೆ ಬರುತ್ತೆ, ಹೇಗೆ ಬಂತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹೊಸ ಚಾನಲ್ ಆಗಿರೋದ್ರಿಂದ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸೊ ಬನ್ನಿ, ನನ್ನ ಹಸ್ಬೆಂಡ್ಗೆ ಹೇಳ್ತೀನಿ ಹೇಗೆ ರಿಯಾಕ್ಟ್ ಮಾಡ್ತಾರೋ ನೋಡೋಣ. ರೀ, ನನ್ನ ಕೈ ನೋವು ಏ ಕೈ ನೋವು.
ನೋಡು, ನಾಲ್ಕೈದು ಸಲ ಇದು ಹಚ್ಚಿದಿದ್ರೆ ಸರಿ ಹೋಗಿರೋದು ಎಷ್ಟೊತ್ತಿಗೆ. ಅಂತಾನೆ ಬಳೆ ತೆಗೆದ್ಬಿಡ ಆಗ್ಲಿಲ್ಲ ಅಂತಂದ್ರೆ ಸುಮ್ಮನೆ ನೋವಿರೋ ಟೈಮ್ ಏನಕ್ಕೆ?
ನಿಮ್ಗೊಂದು ವಿಷಯ ಗೊತ್ತಾ? ನಂಗೆ ನೋವೇ ಇಲ್ಲ. Prank ಮಾಡಿದೆ ನಂಬಿಟ್ರು. ಎಷ್ಟು ದಿವಸ ಅಮ್ಮ, ಎಷ್ಟು ದಿವಸ ಆದ್ಮೇಲೆ ನೋವು ಅಂದ್ರೆ ನಂಬಿಡ್ತೀರ ರೀ? ನಿನ್ನೆ ಮೊನ್ನೆ ಎಲ್ಲ ನೋವಿರ್ಲಿಲ್ಲ, ಇವಾಗ ನೋವು ಅಂದಿದ ತಕ್ಷಣ ನಂಬಿಟ್ರಾ?
ಫ್ರೆಂಡ್ಸ್, ಇದು ನನ್ನ ಟ್ಯಾಟೋ ಸಿಂಪಲಾಗಿ ಹಾಕ್ಸ್ಕೊಂಡಿದ್ದೀನಿ. My first tattoo prank on my husband. So video ಹೇಗಿತ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.